ಏಯ್ ಥೂ ಇವನು, ಏಯ್ ಏ ತಲೆ ಕೆಟ್ಟೈತಾನೆ, ಅಡ್ಡಾಡ ಬರ್ತಿಯಲ್ಲ. ಅಯ್ಯೋ ಇದನ್ನ ಐ ಅನ್ಕೊಂಬಿಟ್ಟ ನಾನು ಹೆಂಗ? ಥೂ ದರಿದ್ರ ನೋಡ್ರಿ, ಸ್ಲೋ ಆಗ್ಬಿಟ್ಟ ನೋಡ್ರಿ, ಸ್ಲೋ ಆಗ್ಬಿಟ್ಟ. ಇವಾಗ ನಾನು ಓವರ್ಟೇಕ್ ಮಾಡಿದೆ, ಮತ್ತೆ ನನ್ನ ಓವರ್ಟೇಕ್ ಮಾಡ್ದೆ ಮುಂದೆ. ಏ ಹುಚ್ಚ ಹೊಡ್ಕೊಂಡು ಹೋಗಲ್ಲ ತಿಕ್ಕ. ನಾವು ಶಾರ್ಟ್ ಕಟ್ಟಿಂದ ಓಡೋಣ ತಡಿ, ಹೈವೇ ಮ್ಯಾಗ ಬೇಡ. ಇಲ್ಲೇ ನಿಲ್ಸಿದ್ದಾನೆ ನಮ್ಮ ಕೋಟೆನ ವಾಟರ್ ಬಾಟಲ್ ತಗೊಂತಾನಂತೆ. ಏ ಅಯ್ಯ ಚಪ್ರಿ, ಏ ಇವನ್ನೆಲ್ಲ ನೋಡಿದಂಗೆ ಇದೀನಿ ಕೊಡಿ ನಾನು, ಹುಡ್ರನ್ನೆಲ್ಲ ನೋಡಿದಂಗೆ ಇದೀನಿ ನಾನು. ನೋಡ್ರಿ ಫ್ರೆಂಡ್ಸ್, ನಂಬರ್ ಪ್ಲೇಟ್ ಕೂಡ ಮಾಸ್ಕ್ ಹಾಕಿದ್ದಾರೆ. ಅವಾಗಿಂದ ನನ್ನ ಫಾಲೋ ಮಾಡ್ತಿದ್ದಾರೆ ಫ್ರೆಂಡ್ಸ್. ಇನ್ನು ಹತ್ರ ಬಂತು. ಲೇ ಅಡ್ಡಾಡ ಬಂದೆಲ್ಲ ಸತ್ತಿರೋ, ನಾವು ಸಾಯ್ತು ನೀವೆಲ್ಲ. ಏ ಸೈಡ್ ಹಾಕ್ತೀನಿ ಬೇಡ. ಏಯ್ ಸೈಡ್ ಹಾಕಲ್ಲ, ಸೈಡ್ ಹಾಕ್, ಸೈಡ್ ಹಾಕ್, ಸೈಡ್ ಹಾಕ, ಸೈಡ್ ಹಾಕ್ಲಿ, ಏಯ್ ಸೈಡ್ ಹಾಕ್ಲಿ, ಸೈಡ್ ಹಾಕಿ ತಡ. ಬ್ಯಾಗ್ ಹಿಡ್ಕ. ನಿಂದ್ರ ನಿಂದ್ರಲೇ, ಚಿಲ್ಲರ್ ಮನೆ ಮಕ್ಳು ಇದ್ದಂಗೆ ಅದ್ರಲ್ಲ. ನಿಂದ್ರ ಅಲ್ಲೇ ಬರ್ತೀನಿ. ಏ ಗಾಡಿ ತಂಬ ಕೊಟ್ಟೆ, ಗಾಡಿ ತಂಬ, ಗಾಡಿ ತಂಬ, ಫಸ್ಟ್ ಗಾಡಿ ಕೆಂಬ, ನಮ್ಮ ಮಕ್ಕಳು ಮಾಡೋ ಗಾಡಿ ಕೆಂಬ. ನಿಂದ್ರಸಲ್ಲೇ. ಹೇಯ್ ಏನ್ಲೆ ಏನ್ಲೆ ಫಾಲೋ ಮಾಡ್ಕೊಂಬರಕೈತೆ ಯಾವಾಗಿಂದ ಏನ್ಲೆ?
ಮಹಿ ಅಂದ್ರೆ ನೀನೇ ಅಲ್ಲ.
ಹಾಂ ನಾನು ಏನು ಕೈತೆ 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 ಕೈತಿಗೆ ನಾನು ಏನು ಹಾಂ ಹಾಂ ಹಾಂ.
ಶ್ರೀಧರ್ ಅಣ್ಣಂದು ವಿಡಿಯೋಗಳು ಅಚೀವ್ ಮಾಡು, ಇಲ್ಲಾಂತಂದ್ರೆ ಡಿಲೀಟ್ ಮಾಡು, ಇಲ್ಲಾಂದ್ರೆ ಮಗ ನೈದಾನ ನಿನಗೆ.
ಓ ಅವನ ಚಮಚಗಳ ನೀವು.
ಚಮಚಗಳಲ್ಲ ಲೇ ನಮ್ಮ ಅಣ್ಣವರು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಕೈ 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 ಒಂದು ನಿಮಿಷ, ಕೈ ಕೈ ಸ್ಟ್ಯಾಂಡ್ ಹೆಲ್ಮೆಟ್ ಇಟ್ಬಿಡ್ತಂತೆ. ಕೈತಿ ಕೈ ಬಿಡ್ಲೇ, ಕೈ ಬಿಡು, ತಡಕ ಬರ್ತೀನಿ. ಕೊಟ್ಟಿದ್ದೆ ಹೆಲ್ಮೆಟ್ ಹಿಡಕ, ವಿಡಿಯೋ ಕಟ್ ಮಾಡಿ ನಾನು ಮಾತಾಡ.
ನಮ್ಮ ಶ್ರೀಧರ್ ಅಣ್ಣಂದು ವಿಡಿಯೋ ಡಿಲೀಟ್ ಮಾಡಲಿ. ಇದು ಇವಾಗ ವಿಡಿಯೋ ಡಿಲೀಟ್ ಅನ್ನ ಮಾಡು, ಅಚೀವ್ ಅನ್ನ ಮಾಡು.
ನಾವು ಚಮಚಗಳ ನೀವು.
ಚಮಚಗಳಲ್ಲೂ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲಾನು ಇರ್ಲಿ, ಹಂಗಲ್ಲ.
ಏ ನೀವು ಎಲ್ಲಿ ಬಂದ್ರೆ ಗೊತ್ತಾಯ್ತಾ? ಕರ್ಸ ಹುಡ್ರನ್ನ, ಹುಡ್ರ ಕರ್ಸ್ಲಾ?
ನಾವು ಹೇಳ್ತಾ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಆ ವಿಡಿಯೋ ಡಿಲೀಟ್ ಮಾಡು.
ಹಾಂ ಪ್ರೀತಿನೇ. ಏಯ್ ಫೋನ್ ಕೊಡಲಿ.
ಏಯ್ ಕೊಡಂಗಿಲ್ಲ, ಏನ್ ಸೆಟ್ಟ ಏನ್ ಮಾಡ್ತೀವಿ ನಮ್ತ ಮಾತಾಡಲೇ
ಹೇ ಎಲ್ಲಿ ಬಿಡು ಮದು.
ಅವ್ನು ಆಟ ಮಾಡಿದ.
ಓದ್ತದನ ಓದ್ತದನ.
ಫ್ರೆಂಡ್ಸ್, ಇವ್ರು ಯಾರೋ ಅವ್ನು ಶ್ರೀಧರ್ ಫ್ಯಾನ್ಸ್ ಅಂತೆ. ನನ್ನ ಫೋನ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಜಗಳ ಮಾಡಕ್ ಬಂದು. ಅನ್ಕೊಂಡಿದ್ದು ಯಾರೋ ಗೊತ್ತಿರೋ ಗೊತ್ತಿರೋ ಅಂತ ಹೇಳ್ಬಿಟ್ಟು ಅವನೇ ಮಾಡ್ಸಿರ್ಬೇಕಿದು. ಆಯ್ತು ಫ್ರೆಂಡ್ಸ್, ನನ್ನ ಫೋನ್ ತಗೊಂಡೋಗಿದ್ದಾರೆ. ಇವ್ರು ಹೆಂಗೆ ಮಾಡ್ಬೇಕು ನನಗೆ ಗೊತ್ತಾಯ್ತು, ಮಾಡ್ತೀನಿ. ತಮ್ಮ ಶ್ರೀಧರ್, ನೆನಪಿಡಕ.
ಹಲೋ,
ಹಲೋ,
ಯಾರು ಶ್ರೀಧರ?
ಹೌದು ಸರ್, ನೀವ್ಯಾರು?
ನಾವ್ ಯಾರಂತ ಗೊತ್ತಾಕತ್ತೆ, ಮಹಿ ಅಂತ.
ಹೇಳಪ್ಪ, ನಂಬರ್ ಯಾರು ಕೊಟ್ರಪ್ಪ ನಿನಗೆ?
ಏನು ನೀನ್ ನಂಬರ್ ತಗೊಳ್ಳೋದು ನನಗೆ ದೊಡ್ಡ ವಿಷಯ ಅಲ್ಲ, 2 ನಿಮಿಷ ತಕೋಬಹುದು. ಅದೇನು ಹುಡುಗನ್ ಕಳ್ಸಿಯಲ್ಲ, ಯಾರೋ ಬಚ್ಚಗಳನ್ನ ಕಳ್ಸೋದಲ್ಲೋ, ಒಳ್ಳೆ ಪಂಟ್ರಿಗಳನ್ನಾರ ಕಳ್ಸು, ಇಲ್ಲ ಬಂದ್ರೆ ನೀನೇನ ಬಾ. ಸುಮ್ನೆ ಬಚ್ಚ ಹುಡ್ರನ್ನ ಕಳಿಸಿ.
ಅಲ್ಲೋ ಏ ಒಂದ್ ನಿಮಿಷ ತಡಿಲಿ.
ಹೇಳ ಏನು
ಎಲ್ಲೋ ನಮ್ಮೇನ್ ಗಾಂಡು ಮಾಡ್ಕಂದ್ಯಾ? ನಾನ್ ಯಾರಂಗೂ ಬಿಟ್ಟಿಲ್ಲ ಹಂಗ.
ಮತ್ ಹಾ,
ಏನ್ ಹೇಳಕತ್ತಿ ಕರೆಕ್ಟ್ ಆಗಿ ಹೇಳ ನನಗ್ ಬಿಡಿಸಿ.
ಅಯ್ಯೋ ನಿನ್ನ ಹೆಸರು ಹೇಳಿ ಬಂದ್ರಲ್ಲಪ್ಪ ಮೂವರು ಹುಡುಗರು ದೊಡ್ಡ ಲಾಗದ ಬಂದು ಫೋನ್ ಕಸ್ಕೊಂಡು ಓಡೋಗ್ಬಿಟ್ರಿ ನನ್ನ ಮಕ್ಳು. ನಾನೇನೋ ಗಂಡಸ್ರ ತರ ಬಂದ್ ಮಾತಾಡ್ತಾರ ಬಿಡು ಅನ್ಕೊಂಡ್ರೆ.
ಏ ಅಲ್ಲ ತಡಿ ಒಂದ್ ನಿಮಿಷ ಮಹಿ, ಇಲ್ಲ ನನಗ್ ಗೊತ್ತಿಲ್ಲ ಏನ್ ಹೇಳಕತ್ತಿ, ನನಗ್ ಒಂದ್ ಅರ್ಥ ಆಗತ್ತಿಲ್ಲ.
ಹಾ, ಅಯ್ಯಯ್ಯೋ ಏನ್ ಆಕ್ಟಿಂಗ್ ಗುರು, ಈ ಆಕ್ಟಿಂಗ್ ಮಾಡ್ಬಿಟ್ಟಿದ್ರೆ ನೀನ್ ಇಷ್ಟೊತ್ತಿಗೆ 500ಗೆ ಬರ್ತಿದ್ರಲ್ಲ. ಸುಮ್ನೆ ನನ್ ಜೊತೆ ಯಾಕೆ ಜಗಳ ಮಾಡ್ಕೊಂತೀನಿ ನೀನು?
ಹಿಂಗ ಮಾತೇಳ, ನಂಗ್ ಜಗಳ ಮಾಡ್ಬೇಕಂತ ಏನಿಲ್ಲ.
ಹಾ ಹಾ
ಹಂಗ್ ಹೊಡೆದಿದ್ರೆ ಏನ್ ನಿನಗ್ ಯಾರು ಹೊಡ್ಸಕ್ ಬಿಡ್ತಾರ ಹಂಗಾಗಿದ್ರೆ?
ಹಾ, ಮತ್ತೆ ಆ ಹುಡ್ರು ಯಾರು ನಿನ್ನ ಹೆಸರು ಹೇಳಿದ್ರಲ್ಲ? ಹಾ
ಅಲ್ಲಪ್ಪ ಒಂದ್ ನಿಮಿಷ ತಾಳು, ನಿನಗ್ ಹೊಡ್ಯಕ್ ನಾನ್ ಯಾಕೆ ಹುಡ್ರಿ ಕರ್ಸೋಣ?
ಹಾ ಹಾ
ನಾನೇ ಹೊಡಿಬೇಕಂದ್ರೆ ಏನ್ ದೊಡ್ಡ ವಿಷಯ ಅಲ್ಲ, ಸರಿನಾ?
ಹಾ, ಹೌದು, ಅದೇ ಮತ್ ನಾನ್ ಹೇಳ್ತಾರೆ, ನೀನ್ ಹೊಡಿಬೇಕಂದಿದ್ರೆ ನಿನಗೇನಪ್ಪ ಕುಂಡಕ್ ತಾಕತ್ತಿದ್ರೆ ಬರ್ಬೇಕಾಯ್ತಪ್ಪ ನೀನು.
ಹಾ, ನಾನ್ ಹಂಗಾಗಿದ್ರೆ ಏನಪ್ಪಾ ಸಿಂಗಲ್ ಫೈಟ್ ಬಿಟ್ಟು ಎತ್ಲಾ ಬೇಕತ್ಲಾಗ ಎತ್ತ ಸೆಳೆದ್ ಬಿಡ್ತೀನಿ. ಹೊಡೆಯೋದೇನ್ ದೊಡ್ಡ ವಿಷಯ ಅಲ್ಲ. ಯಾರಿಗೂ ನೋವು ಕೊಡಕ್ ಇಷ್ಟ ಪಡಲ್ಲ. ಫಸ್ಟ್ ಆಫ್ ಆಲ್ ಯಾರು ಓದಿದಾರೆ ಏನು ಗೊತ್ತಿಲ್ಲ.
ನೋವು ಗೀವು ಅವೆಲ್ಲ ಬೇಡ, ಓದ್ಲ ಹೊಡಿಬೇಡ. ನೀನ್ ಕುಂಡಕ್ ತಾಕತ್ತಿದ್ರೆ ಬಂದು ನೀನ್ ಹೊಡೆದ್ ಬಿಡ್ಬೇಕಾಯ್ತು ನೀನು, ಆಯ್ತಾ? ಅದು ಬಿಟ್ಟು ಬಚ್ಚಗಳು ಕಳಿಸಿ ಸುಮ್ನೆ ಮರ್ಯಾದೆ ಆಗ್ತಾ, ಸುಮ್ನೆ ನೀನೇ ಚಿಲ್ಲರ್ ಆಗೋದಾಯ್ತಾ?
ಏ ಸರಿ ಆಯ್ತಪ್ಪ, ನೀನ್ ಹಂಗೆ ಅನ್ಕ. ಅದು ಯಾರ್ ಕಳ್ಸಿದಾರೆ ಏನು ನನಗಂತೂ ಗೊತ್ತಿಲ್ಲ. ಅದ್ ಏನಂತ ನನಗೆ ಕರೆಕ್ಟ್ ಆಗ ಕ್ಲಾರಿಫೈ ಮಾಡು.
ಅಯ್ಯೋ ಏನಿಲ್ಲ ತಗ, ಎಲ್ಲ ಗೊತ್ತಾಕತ್, ಜನಗಳಿಗೆಲ್ಲ ಗೊತ್ತಾಕತ್ತೆ. ಆಯ್ತಗ, ಈ ತರ ನೆಕ್ಸ್ಟ್ ಟೈಮ್ ಮಾಡಕ್ ಹೋಗ್ಬೇಡ.
ಹಾ
ಏನ್ ನಾನು ಎದ್ರಕೊಂಡ್ ಹೇಳ್ತಿಲ್ಲ ನಿನ್ಗೆ, ಬರಂಗಿದ್ರೆ ನೀನೇ ಬಾ.
ಸರಿ, ಹಾ ಸರಿ,
ಏ ಒಂದ್ ನಿಮಿಷ ತಡಕ, ಬೇಡ ಬಿಡು, ನಿನ್ಗೆ ಏನಂತ ತೋರಿಸ್ತೀನಿ ಜಗಳ ಅಂತಂದ್ರೆ ತಡಿ, ನಾನೇ ಬರ್ತೀನಿ ಆಯ್ತಾ?
ಹಾ ಸರಿ ತಗೊಳಪ್ಪ, ಆಯ್ತು.
ನಿಂತಾಗ ನಾನೇ ಬರ್ತೀನಿ ತಡಿ. ಹಾ, ಸುಮ್ನೆ ಹುಡ್ರನ್ನ ಕರ್ಸೋದು ಅವು ಮ್ಯಾಟ್ರ್ ಅಲ್ಲಪ್ಪ.
ನೀನೇ ಬಾ ದಾವಣಗೆರೆಗೆ ಬಾ, ಆಯ್ತು.
ಹುಡ್ರ ನಾನು ಅಲ್ಲಿ ಹೇಳಿದ್ರೆ ನನಗೂ ಬರ್ತಾರ ಹುಡುಗರು, ಅದೆಲ್ಲ ಮ್ಯಾಟ್ರ್.
ಏ ಮುಚ್ಕೊಂಡ್ ಇರಲೇ ಇಲ್ಲಿ, ನಾನು ನೋಡಾಕತ್ತೀನಿ ಏನ್ ಮಾತಾಡ.
ನಾನೇ ಬರ್ತೀನಿ ತಗ ಗಂಡಸರ. ನಾ ಲೇ ಲೇ ನಿನ್ ಕುಂಡಕ್ ತಾಕಿದ್ರೆ ಬಾ, ಫೇಸ್ ಟು ಫೇಸ್ ಕೂತ್ಕೊಂಡ್ ಮಾತಾಡಮ್ಮ.
ಏ
ನಾನು ನೀನು ಫೇಸ್ ಟು ಫೇಸ್ ಮಾತಾಡಮ್ಮ. ಈಗ ನೀಗ ಆ ಹುಡ್ರ ಕಳ್ಸ್ದೆ ಇಲ್ಲ ನಾನು ಹುಡ್ರ ಫೋನ್ ಮಾಡಿ ಅಲ್ಲಿಂದ ಕಳಿಸ್ಬೇಕು.
ಆಯ್ತಪ್ಪ, ಬಾರಪ್ಪ ನೀನ್ ದಾವಣಗೆರೆಗೆ. ಲೇ ಒಂದ್ ಪಾಪ ಮಾತಲ್ಲಿ ಏನ್ ಚಟಾಕತ್ತೀನಿ, ನೀನ್ ಸುಮ್ಮಿರಲಿ.
ಅಯ್ಯ ನಿನ್ ಜಿಮ್ ಬಾಡಿ ಆಯ್ತು ತಮ್ಮ, ನಿನ್ ಪೀಪಿ ಒಳಗ ಮುಗಳ ಒಂದ್ ಇಂಜೆಕ್ಷನ್ ಹಾಕ್ಬಿಟ್ರೆ ಎಲ್ಲ ಹೋಗ್ಬಿಡ್ತದ ನಿಂದ ಪೌಡರ್ ಬಾಡಿ ಅದ. ಇಲ್ಲಿ ನಮ್ದು ಕತೆನೇ ಬೇರೆ, ರಾಡ್ ಬಿಲ್ಡಿಂಗ್ ಇಲ್ಲಿ.
ಏ ನಾನ್ ಎಲ್ಲ ಫೋನಾಗ ಅಷ್ಟೇ ನಿಂದು. ಸರಿ ಆಯ್ತಪ್ಪ.
ಹುಡ್ರನ್ನ ಕರ್ಸೋದು ಅವು ಮ್ಯಾಟ್ರ್ ಅಲ್ಲಪ್ಪ. ಹುಡ್ರ ನಾನು ಅಲ್ಲಿ ಹೇಳಿದ್ರೆ ನನಗೂ ಬರ್ತಾರ ಹುಡುಗರು, ಅದೆಲ್ಲ ಮ್ಯಾಟ್ರ್.
ಏ ಮುಚ್ಕೊಂಡ್ ಇರಲೇ ಇಲ್ಲಿ, ನಾನು ನೋಡಾಕತ್ತೀನಿ ಏನ್ ಮಾತಾಡ.
ನಾನೇ ಬರ್ತೀನಿ ತಗ ಗಂಡಸರ. ನಾ ಲೇ ಲೇ ನಿನ್ ಕುಂಡಕ್ ತಾಕಿದ್ರೆ ಬಾ, ಫೇಸ್ ಟು ಫೇಸ್ ಕೂತ್ಕೊಂಡ್ ಮಾತಾಡಮ್ಮ.
ಏ
ನಾನು ನೀನು ಫೇಸ್ ಟು ಫೇಸ್ ಮಾತಾಡಮ್ಮ. ಈಗ ನೀಗ ಆ ಹುಡ್ರ ಕಳ್ಸ್ದೆ ಇಲ್ಲ ನಾನು ಹುಡ್ರ ಫೋನ್ ಮಾಡಿ ಅಲ್ಲಿಂದ ಕಳಿಸ್ಬೇಕು.
ಆಯ್ತಪ್ಪ, ಬಾರಪ್ಪ ನೀನ್ ದಾವಣಗೆರೆಗೆ. ಲೇ ಒಂದ್ ಪಾಪ ಮಾತಲ್ಲಿ ಏನ್ ಸರಿ ಆಯ್ತಪ್ಪ.
ತಡೆ, ನಾನು ಫೇಸ್ ಟು ಫೇಸ್ ಬರ್ತೀನಿ ತಡಿ. ನೀನು ಹುಡುಗರನ್ನ ಕಳಿಸಿ ಚಿಲ್ಲರೆ ಕೆಲಸ ಮಾಡಿ, ನಾನು ಹುಡುಗರನ್ನ ಕಳ್ಸೋದ್ 5 ನಿಮಿಷ ಆಗಲ್ಲ, ಬಟ್ ಆದ್ರೆ ನಾನು ಕಳ್ಸಲ್ಲ, ನಾನೇ ಡೈರೆಕ್ಟ್ ಬರ್ತೀನಿ ಆಯ್ತಾ?
ಹಾ ಸರಿ ಆಯ್ತು ಆಯ್ತು, ಮಾತಾಡೋದ್ ಆಯ್ತಾ ನಿಮ್ದು?
ನಾನೇ ಬರ್ತೀನಿ ಡೈರೆಕ್ಟ್, ಮಾತಾಡೋಣ ಡೈರೆಕ್ಟ್ ಫೇಸ್ ಟು ಫೇಸ್ ಮಾತಾಡಂತ.
ಸರಿ ಅಪ್ಪ ಆಯ್ತು.
ಐತೆ, ನೆಕ್ಸ್ಟ್ ಟೈಮ್ ಈ ತರ ಮಾಡ್ಬೇಡ ಚಿಲ್ಲರೆ ಹುಡುಗನ್ ಕಳಿಸಿ ಅಂತ, ಯಾಕಂದ್ರೆ
ನಾನು ಒಂದ್ ನಿಮಿಷ ತಡೀಲಿ, ಯಾಕಂಗ್ ಶೆಟೀತಿ, ಸ್ವಲ್ಪ ಬಾಯಿ ಮುಚ್ಚ, ಮಾತಾಡಕಾರ ಬಿಡಲಿ ಇಲ್ಲಿ, ಯಾಕಂಗ್ ಮಾಡಾಕತ್ತಿ?
ಚಿಲ್ಲರೆ ಹುಡುಗನ್ ಕಳಿಸ್ಬೇಡ, ನನಗೆ ಅಪ್ಪ ನಗು ಬಂದ್ಬಿಡತ್ತೆ.
ಯಾರಿಗ್ ಗೊತ್ತ, ನೀನೇ ಡಂಗಾಣಿ ಮಾಡಿರ್ಬೋದು ಹುಡುಗರಿಗೆಲ್ಲ, ಅಕ್ಕ ನೀನೇ ವಿಡಿಯೋ ಮಾಡಿರ್ಬೋದು.
ಹೇಳು. ಕೈಗೆ
ಫಸ್ಟ್ ಆಫ್ ಆಲ್ ನೀನೇ ನನಗೆ ಟಾರ್ಗೆಟ್ ಮಾಡ್ತೀಯ.
ಅಲ್ಲ, ಕೈ ಸಿಗದಂತ ನಿನ್ಗೆ ಏನಂತ ಹೇಳ್ಕೊಡ್ತೀನಿ ಆಯ್ತ.
ಆತಾಳಪ್ಪ, ನೀನೇ ದೊಡ್ಡನ.
ಕೈ ಸಿಗ್ತೀನಿ, ಕೈ ಸಿಗದ ಫೇಸ್ ಟು ಫೇಸ್ ಕುಂತು ಮಾತಾಡವ.
ಹಾ ಏ ಆತ್ ಪೀಸ್ ಪೀಸ್.
ನಿನ್ ಪ್ರಾಬ್ಲಮ್ ಏನ್ ಹೇಳ್ಬಿಡ ಆಯ್ತಾ ನೋಡಮ್ಮ.
ಸರಿಯಪ್ಪ, ಹೂನಪ್ಪ.
ನೀನ್ ಬರ್ತೀನಿ ತಡೆ, ಎದ್ರಿ ಕುಂಡಾಗ ದಮ್ ಅಂಬೋದೇನು, ಕುಂಡಕ್ ತಾಕತ್ ಅಂಬೋದೇನೋ ತೋರಿಸಿ ಸೀದಾ ಬರ್ತೀನಿ ಅಲ್ಲಿಗೆ.
ಇಲ್ಲಿ ನೋಡ್ರಿ, ನಾನು ಮಾತಾಡಿದ್ರೆ ತುಂಬಾ ಮಾತಾಡ್ಬೋದು.
ಅಲ್ಲಿ ಬಂದು ಕುಂತು ಮಾತಾಡಮ್ಮ, ಕುಂತು ಡೈರೆಕ್ಟ್ ಫೇಸ್ ಟು ಫೇಸ್ ಮಾತಾಡಮ್ಮ, ಏನಾಯ್ತು ಅಂತೇಳಿ.
ನೀವು ಮಾತಾಡಲ್ಲ, ನೀವು ದೊಡ್ಡವರು, ನಿಮ್ಗೆ ಹೊಡ್ಯಕ್ಕೂ ನಮಗ್ ಆಗಲ್ಲ, ನೀವೇ ಬಂದ್ ಹೊಡೆದೋಗ್ಬಿಡ್ರಿ ಆಯ್ತಾ?
ಹಾ ಹ್ಮ್ ಹಾ ಹೊಡ್ದೋಗೋದಲ್ಲ,
ನಾವ್ ಎದುರು ಬಿಟ್ರಿ ನಾವ್ ಪುಕ್ಕಲ್ರಪ್ಪ ನಾವು, ಸರಿನಾ?
ನೀನು ಪುಗೋಡ್ರ ಅಂತ ಹೇಳ್ತಿಲ್ಲ, ಏನ್ ಹೇಳ್ತಿಲ್ಲ. ನೀನ್ ಬಂದು ಬೇಕಾದ್ರೆ ನೀನು ಒಂದು ನೀನ್ ಹೊಡ್ದೋಗು, ಇಲ್ಲಾಂದ್ರೆ ಒಂದು ಒಳ್ಳೆ ಗಂಡಸರನ್ನ ಕಳ್ಸು, ಅಯ್ಯ ಬಚ್ಚಗಳನ್ನ ಕಳಿಸಿ.
ಇಲ್ಲಿ ನೋಡಿಲಿ, Open challenge.
ಹಾ
ಅವ್ನ್ ಯಾರ್ ಹುಡುಗ್ರ ಅಂದ್ರಲ್ಲ ಅವ್ರ ಹತ್ರ ನನ್ನ ಹತ್ರ ಮಾತಾಡ್ಸು, ಅದೇನಾರ ಆಗಿದ್ರೆ ನೀನ್ ಹೇಳ್ದಂಗ್ ಕೇಳ್ತೀನಿ.
ಹ್ಮ್ ಹ್ಮ್ ಫೋನ್ ಎತ್ಕೊಂಡವ್ರ ಮಕ್ಕಳು, ಫೋನ್ ಎತ್ಕೊಂಡವ್ರ ಎಲ್ಲಿ ಹೋಗಲ್ಲ.
ಅಕಸ್ಮಾತ್ ನಿನಗಷ್ಟು ಧೈರ್ಯ ಇದ್ರೆ ನೀ ಹೇಳಿದ ಜಾಗಕ್ಕೆ ಬರ್ತೀನಿ, ಸಿಂಗಲ್ ಫೈಟ್, ಯಾರು ಅಡ್ಡ ಬರಂಗಿಲ್ಲ, ಒಂದೇ ಹೊಡ್ತದಮ್ಮ ಅಡ್ಡ ಮಕಂತಿ ನೋಡು.
ಹಾ ಹಾ ನೀನ್ ಬರ್ಬೇಡ, ನೀನ್ ಬರ್ಬೇಡ, ನೀನ್ ಇರೋ ಜಾಗಕ್ಕೆ ನಾನೇ ಬರ್ತೀನಿ. ನೀನ್ ಬರ್ಬೇಡ, ನೀನ್ ಇರೋ ಜಾಗಕ್ಕೆ ನಾನೇ ಬರ್ತೀನಿ, ಬಂದು ಮಾತಾಡ್ತೀನಿ. ಇವಾಗ ಏನ್ ಮಾತಾಡ್ಬೇಡ, ಕಟ್ ಮಾಡಿ, ಜನಗಳಿಗೆ ಗೊತ್ತಾಗತ್ತೆ.
ತಗೊಳಪ್ಪ, ಆತ್ ಹೂನಣ್ಣ, ಆತಣ್ಣ, ಬಾರಣ್ಣ ಆಯ್ತಾ?
ಆಯ್ತು, ಬರ್ತೀನಿ ಅಣ್ಣ, ಬರ್ತೀನಿ ಬರ್ತೀನಿ.